Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇನ್ನು ಇದು ಮಂಡೇ ವ್ಲಾಗ್ ಆಗಿರುತ್ತೆ, ಅಂದರೆ ನವರಾತ್ರಿಯ ಮೊದಲನೇ ದಿನ ದಿನದ ವ್ಲಾಗ್ ಆಗಿರುತ್ತೆ. ಸೊ ಏನೆಲ್ಲ ಹೇಗೆಲ್ಲ ಪೂಜೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬೆಳಗ್ಗೆ ಬೇಗ ಎದ್ದು ಕಸ ನೆಲ ಎಲ್ಲ ಮಾಡಿಕೊಂಡು ಅದಾದಮೇಲೆ ಬಾಗಿಲನ್ನು ಸಾರಿಸಿ ಬಾಗಿಲಿಗೂ ಕೂಡ ರಂಗೋಲಿನ ಹಾಕೋತಾ ಇದ್ದೀನಿ. ನನಗಷ್ಟಾಗಿ ರಂಗೋಲಿ ಹಾಕೋಕ್ಕೆ ಬರಲ್ಲ, ಅದು ನಿಮಗೂ ಗೊತ್ತು. ಆದ್ರೂ ಕೂಡ ಎಷ್ಟೋ ಟ್ರೈ ಮಾಡ್ತಾನೆ ಇರ್ತೀನಿ, ಏನಾದರೂ ನಂದು ಇರಲಿ ಮನೆ ಬಾಗಿಲಲ್ಲಿ ಅಂತ ಹೇಳಿಬಿಟ್ಟು ಬರೋ ರಂಗೋಲಿನೇ ಹಾಕ್ತಾಯಿದ್ದೆ. ಇವತ್ತೊಂದು ಒಂದು ಸ್ಪೆಷಲ್ ರಂಗೋಲಿನ ಹಾಕಿದ್ದೀನಿ, ಸೊ ಅದು ಹೇಗಿದೆ ಅಂತ ಹೇಳಿ. ಇದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಇವತ್ತು ಮೊದಲನೇ ದಿನದ ಪೂಜೆ ಆಗಿರೋದ್ರಿಂದ ಬಿಳಿ ಸೀ ಬಿಳಿ ಬಣ್ಣದ ಸೀರೆನ ಉಟ್ಕೋಬೇಕಿತ್ತು. ಹಾಗಾಗಿ ಒಂದು white colour, similar to white colour ಇತ್ತು. ಸೊ ಅದನ್ನು ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಇನ್ನೇನು ಪೂಜೆನ ಶುರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನನಗೆ ತುಂಬಾ ಖುಷಿ ಅನಿಸುತ್ತೆ ಈ ಥರ ಎಲ್ಲ ಹಬ್ಬ ಮಾಡಲಿಕ್ಕೆ. ನಾವು ಚಿಕ್ಕವರಿದ್ದಾಗಿಂದನೂ ಕೂಡ ಈ ಹಬ್ಬನ ಮಾಡ್ತಾನೇ ಬರ್ತಿದ್ದೀವಿ, ಇವಾಗಲೂ ಕೂಡ ಮಾಡ್ತಾಯಿದ್ದೀನಿ. ಇನ್ನು ಮನೇಲಿ ಪೂಜೆ ಎಲ್ಲ ಮುಗಿದ ತಕ್ಷಣವೇ ಬನ್ನಿ ಮರಕ್ಕೆ ಪೂಜೆ ಮಾಡಬೇಕಿತ್ತು. ಅದಕ್ಕೋಸ್ಕರ ತಟ್ಟೆಲಿ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ಹೊರಟೆ. ನಮ್ಮ ಮನೆ ಹತ್ರನೇ ಇರೋದ್ರಿಂದ ಹೋದ ತಕ್ಷಣವೇ ಅಲ್ಲೊಬ್ಬರು ಅಕ್ಕ ಇದ್ದರು, ಅವ್ರ ಹತ್ರ ಕಂಕಣನ ಕಟ್ಟಿಸ್ಕೊಂಡು ಪೂಜೆನ ಶುರು ಮಾಡಿಕೊಂಡೆ. ಇನ್ನೂ ತುಂಬ ಜನನ ಇದ್ದರು. ಇವತ್ತು ಸ್ವಲ್ಪ ನಂದು ಲೇಟ್ ಆಯಿತು, ಇನ್ಮೇಲಿಂದ ಬೇಗ ಬರಬೇಕು, ಹಾಗಾಗಿ ತುಂಬ ಜನ ಆಗಿಬಿಟ್ರು ಅಂತ ಹೇಳ್ಬಿಟ್ಟು ಎಲ್ಲರ ಜೊತೆ ಸೇರಿಕೊಂಡು ನಾನು ಕೂಡ ಮಾಡಿದೆ. ಇನ್ನು ಈ ನವರಾತ್ರಿ ಹಬ್ಬದಲ್ಲಿ ಬನ್ನಿ ಮರನೇ ಯಾಕೆ ಪೂಜೆ ಮಾಡಬೇಕು, ಅದರ ಮಹತ್ವ ಏನು ಅಂತ ನಿಮ್ಗೆ ಗೊತ್ತಿರುತ್ತೆ ಅಂದ್ಕೊತೀನಿ. ಗೊತ್ತಿಲ್ಲ ಅಂದರೆ ಏನಂತಂದರೆ, ನವರಾತ್ರಿಯ ಕೊನೆಯ ದಿನ ವಿಜಯದಶಮಿ ಹೌದಾ ಅಲ್ವಾ? ಸೊ ಆ ದಿನ ದುರ್ಗೆಯ ಜಯವನ್ನು ಆಚರಿಸ್ತೀವಿ. ಅದಕ್ಕೆ ಸಂಬಂಧಿಸಿದಂತೆ ಪುರಾಣ ಕಥೆಗಳ ಪ್ರಕಾರ ರಾಜರು ಯುದ್ಧಕ್ಕೆಲ್ಲ ಹೋಗ್ತಿದ್ರು ಅಲ್ವಾ, ಅವಾಗ ಬನ್ನಿ ಮರದ ಹತ್ರ ಹೋಗ್ಬಿಟ್ಟು ಹೋದರೆ ಅದು ವಿಜಯ ಅಂದರೆ ಅವತ್ತು ಅದು ಏನೋ ಆ ಒಂದು ಯುದ್ಧದಲ್ಲಿ ಜಯ ಸಿಗುತ್ತೆ ಅನ್ನೋ ನಂಬಿಕೆ ಇತ್ತು. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ರು. ಇನ್ನು ಏನು ಅಂತ ಹೇಳಿದ್ರೆ, ಪುರಾಣಗಳ ಪ್ರಕಾರ ಬನ್ನಿ ಮರದ ಮರ ಮರದಲ್ಲಿ ಒಂದು ದೇವಿ ವಾಸವಾಗಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಬನ್ನಿ ಮರನ ಪೂಜೆ ಮಾಡೋದ್ರಿಂದ ಆ ಒಂದು ದೇವಿಯ ಆಶೀರ್ವಾದ ನಮಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ಕೂಡ ಬನ್ನಿ ಮರನ ಪೂಜೆ ಮಾಡ್ತಾರೆ. ಮದುವೆ ಆದವರು, ಮದುವೆ ಆಗ್ಲಿಲ್ದವರು ಎಲ್ಲರೂ ಕೂಡ ಈ ಪೂಜೆನ ಮಾಡಬಹುದು. ಸೊ ಮದುವೆಗಿಂತ ಮುಂಚೆ ಒಳ್ಳೆ ವರ ಸಿಗಲಿ ಅಂತ ಹೇಳ್ಬಿಟ್ಟು ಮದುವೆ ಪೂಜೆ ಮಾಡ್ಬೋದು. ಮದುವೆ ಆದಮೇಲೆ ಸಿಕ್ಕಿರೋ ನಮ್ಮ ಸಂಸಾರ ಎಲ್ಲ ನೆಟ್ಟಗೆ ಚೆನ್ನಾಗಿರಲಿ, ನಮ್ಗೆ ಏನೇ ಕಷ್ಟ ಕಾರ್ಪಣ್ಯಗಳು ಬರದೇ ಇರಲಿ ಅಂತ ಹೇಳಿಬಿಟ್ಟು ಬನ್ನಿ ಮರನ ಸುತ್ತೋದಿರುತ್ತೆ. ಸೊ ಮೂರು ಸುತ್ತು ಐದು ಸುತ್ತು ಬನ್ನಿ ಮರ ಸುತ್ತಿದರೆ ಅದರಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ದೇವಿ ಆಶೀರ್ವಾದನೂ ಕೂಡ ಸಿಗುತ್ತೆ ಅಂತಲೂ ಹೇಳ್ಬೋದು. ಇನ್ನು ಹೋದ ಸರ್ತಿ ಸ್ವಲ್ಪ ದೂರ ಆಗ್ತಿತ್ತು ಆ ಮನೆಗೆ, ಬಟ್ ಈ ಮನೇಲಿ ಹತ್ರನೇ ಇರೋದ್ರಿಂದ ಪೂಜೆ ಪೂಜೆ ಎಲ್ಲ ಚೆನ್ನಾಗಾಯಿತು.
ಕೂಡ ಪೂಜೆ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಸ್ವಲ್ಪ ಬೆಳಕು ಹರಿತಾ ಇತ್ತು. ಎಲ್ಲಿ ಅಲ್ಲಿದ್ದವರಿಗೆಲ್ಲ ಮುತ್ತೈದೆಯರಿಗೂ ಕೂಡ ನಾನು ಅರಿಶಿನ ಕುಂಕುಮನ ಕೊಟ್ಟೆ, ನಾನು ಕೂಡ ಇಸ್ಕೊಂಡೆ. ಇದೊಂಥರ ಮುತ್ತೈತನಕ್ಕೆ ತುಂಬಾ ಖುಷಿ ಅನಿಸುತ್ತೆ ಅರಿಶಿನ ಕುಂಕುಮ ಎಲ್ಲ ಕೊಡೋದು. ಇನ್ನು ಅದಾದ ತಕ್ಷಣ ನೋಡ್ಬೋದು ನೀವು ಬನ್ನಿ ಮರಕ್ಕೆ ಎಷ್ಟೆಲ್ಲ ಪೂಜೆ ಮಾಡಿದ್ದಾರೆ ಅಂತ. ಸೊ ಇದು ಇನ್ನು ತುಂಬಾ ಹತ್ರ. ಇದು ನೋಡಿ ನಮ್ಮನೆ, ಈ ಕಡೆ ಬನಶಂಕರಿ ದೇವಸ್ಥಾನ, ಇದು ಮಧ್ಯ ಈ ಒಂದು ಬನ್ನಿ ಮರ ಇದೆ. ಇನ್ನು ನಾನು ಅಲ್ಲಿಂದ ಸೀದಾ ಬನಶಂಕರಿ ದೇವಸ್ಥಾನಕ್ಕೆ ಹೊರಟಿದ್ದೆ. ಸೊ ಅಲ್ಲೂ ಬನಶಂಕರಿ ದೇವಿದು ಆಶೀರ್ವಾದ ಪಡ್ಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ. ಸೊ ನೋಡಿ ದೇವಿ ಅಲಂಕಾರ ಮುಗಿ ಸ್ವಲ್ಪ ಮುಗಿಸಿದ್ರು. ಸೊ ದೇವಿನೂ ಕೂಡ ನೋಡಿ ಕೈ ಕೈ ಮುಗಿದು ಬೇಡ್ಕೊಂಡು ಮನೆಗೆ ಬಂದಿದ್ದಾಯಿತು. ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಬೇಕು, ಅದಕ್ಕೋಸ್ಕರ ನಾನು ಏನು ಎಡೆನೂ ಕೂಡ ಪ್ರಿಪೇರ್ ಮಾಡಬೇಕು. ಹಾಗಾಗಿ ಮೊದಲಿಗೆ ನಾನು ಗ್ಯಾಸ್ ಕಟ್ಟೆ ಒರೆಸ್ಕೊಂಡ್ಬಿಡ್ತೀನಿ. ಯಾಕಂದರೆ ನಿಮಗೆ ಗೊತ್ತಿರುತ್ತೆ, ನನ್ನ ವೀಡಿಯೋಸ್ ಎಲ್ಲ ನೋಡಿದ್ರೆ ನಾನು ಮಾರ್ನಿಂಗ್ ಬೆಳಗ್ಗೆ ನೀಟಾಗಿ ಗ್ಯಾಸ್ ಕಟ್ಟೆ ಒರೆಸ್ಕೊಂಡೆ ಪೂಜೆ ಅಡುಗೆನ ಶುರು ಮಾಡೋದು. ಸೊ ಇವತ್ತು ನೋಡಿ ಗ್ಯಾಸ್ ಎಲ್ಲ ಒರೆಸ್ಕೊಂಡಾದಮೇಲೆ ರಂಗೋಲಿನ ಬಿಟ್ಕೊಂಡೆ, ಬಿಟ್ಕೊಂಡು ನಮಸ್ತೆ ಮಾಡಿ ಇವತ್ತಿನ ಅಡುಗೆನ ಶುರು ಮಾಡ್ತಾಯಿದ್ದೀನಿ. ಇವತ್ತು ತುಪ್ಪದಿಂದ ಅಡುಗೆ ಮಾಡಬೇಕು ಅಂತಾರೆ, ಹಾಗಾಗಿ ಸ್ವಲ್ಪ ಬೇಳೆ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸರುಬೇಳೆ ಮತ್ತು ಬೆಲ್ಲ ಮತ್ತು ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ರೆ ಈ ಒಂದು ಹೆಸರುಬೇಳೆ ಪಾಯಸ ಮುಗ್ದೇ ಹೋಗ್ಬಿಡುತ್ತೆ, ಬೇಗನೆ ಮುಗೀತು. ಅದಾದಮೇಲೆ ಅನ್ನನೂ ಕೂಡ ಮಾಡಿಕೊಂಡೆ. ಆಮೇಲೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡಿಬೇಕು ಅನ್ಸುತ್ತಲ್ವ, ಹಾಗಾಗಿ ಬಿಸಿನೀರನ್ನು ಕೂಡ ಇಟ್ಕೋತಾ ಇದ್ದೀನಿ. ಸೊ ಬಿಸಿನೀರನ್ನ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಅಷ್ಟೊತ್ತಿಗೆ ಅಭಿಯವರು ಕೂಡ ಎದ್ದರು. ಅವ್ರು ಹೋಗಿ ಬಿಲ್ ತೊಗೊಂಬಂದರು. ಈ ಬಿಲ್ಲಿನ ಆಚರಣೆನ ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ಈ ಬಿಲ್ಲನ್ನು ತೊಗೊಂಡು ಬಂದು ಮನೇಲಿ ಪೂಜೆ ಮಾಡಿಬಿಟ್ಟು ಅದನ್ನು ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡ್ಬಂದು ಮನೇಲಿಟ್ಟು ಪೂಜೆ ಮಾಡ್ತೀವಿ ಡೈಲಿ. ಸೊ ನಾವು ಕೂಡ ಇಲ್ಲಿ ಎಡೆ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ನಾವು ಗೊತ್ತಿರುತ್ತೆ ಯಾವ ದೇವಸ್ಥಾನ ಅಂತ, ನಮ್ಮ ಕೊಟ್ಟೂರಲ್ಲಿ ಕೊಟ್ಟರೆ ಹಿಂಗೆ ಹೋಗ್ತಾಯಿದ್ದಿರೋದು. ಸೊ ಗುಡಿಗೆ ಹೋದ ತಕ್ಷಣವೇ ದಿನಾಲೂ ಗುಡಿ ನೋಡ್ತಾ ಇರ್ತೀವಿ, ಬಟ್ ಆದ್ರೂ ಎಷ್ಟು ನೋಡಿದ್ರೂ ಸಾಕು ಅನಿಸಲ್ಲ ನಮ್ಮ ಕೊಟ್ರೇನ ದೇವಸ್ಥಾನನ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ನಿನ್ನೆ ಅಮಾವಾಸ್ಯೆಗಂತೂ ಸಖತ್ತು ಜನ ಇದ್ದರು, ಬಟ್ ಇವತ್ತು ಸ್ವಲ್ಪ ಕಡಿಮೆ ಇದೆ ಜನ. ನಾವು ಸ್ವಲ್ಪ ಏಳು ಗಂಟೆ ಹಂಗೆ ಬಂದುಬಿಟ್ವಿ. ಇದಕ್ಕಿಂತ ಬೇಗ ಬಂದಿದ್ದರೆ ತುಂಬಾ ಜನ ಇರ್ತಿದ್ರು. ನಾನು ಹೋಗ್ತಾ ಇದ್ದೆ. ಹಿಂಗೆ ಹೋಗ್ಬೇಕಾದ್ರೆ ಈ ಕೊಟ್ಟರೆ ಕೊಟ್ಟೂರೇಶ್ವರ ದೊರೆ ನಿನಗೆ ಯಾರು ಸರಿ ಅನ್ನೋ ಒಂದು ಬೋರ್ಡ್ ಇದೆ ಅಲ್ಲ, ಅದು ನಂಗೆ ತುಂಬಾ ಅಟ್ರ್ಯಾಕ್ಟ್ ಮಾಡುತ್ತೆ ಯಾವಾಗಲೂ.
ಇನ್ನು ಈ ಈ ಪುಟ್ಟ ಹುಡುಗ ನಾನು ಇಲ್ಲಿ ನಿಂತ್ಕೋತೀನಿ ಫೋಟೋ ತೆಗಿಮ್ಮ, ಇಲ್ಲಿ ನಿಂತ್ಕೋತೀನಿ ಫೋಟೋ ತೆಗಿಯಮ್ಮ ಅಂತ ಹೇಳ್ತಾ ಇದ್ದ. ದೇವ್ರ ದರ್ಶನ ಎಲ್ಲ ಮುಗೀತು. ಕೊಟ್ಟರೆ ಏನು ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಪ್ರಸಾದನ ಕೊಡ್ತಾರೆ ಅಂತ ಹೇಳಿಬಿಟ್ಟು. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಎಡೆ ಮಾಡಿಸಿದ್ದನ್ನು ಕೂಡ ದೇವರಿಗೆ ಕೊಟ್ಬಿಟ್ಟು ಪಕ್ಕದಲ್ಲಿ ಚೌಡಮ್ಮನ ದೇವಸ್ಥಾನಕ್ಕೆ ಬಂದಿದ್ದಾಯಿತು. ಸೊ ಇಲ್ಲೂ ಕೂಡ ಪ್ರತಿದಿನವೂ ಅಲಂಕಾರ ಒಂದೊಂದು ಥರ ಅಲಂಕಾರ ಮಾಡ್ತಾರೆ. ಇವತ್ತು ಹೂವಿನ ಅಲಂಕಾರ ಇವತ್ತು ಹೂವಿನ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿ ಕಾಣ್ತಿದ್ಲು ದೇವಿ ಅಂತಲೇ ಹೇಳ್ಬೋದು. ಅಲ್ಲೂ ಕೂಡ ಕೈ ಮುಗಿದು ಆಶೀರ್ವಾದ ತಗೊಂಡು ಅರಿಶಿನ ಕುಂಕುಮನೂ ಕೂಡ ತಗೊಂಡೆ. ದೇವಿ ಅನುಗ್ರಹ ಇರಬೇಕು ಅಂತಾರೆ, ಹಾಗಾಗಿ ದೇವಿಯನ್ನು ಬೇಡ್ಕೊಂಡು ಅಲ್ಲಿಂದ ನೆಕ್ಸ್ಟು ಮನೆಗೆ ಹೋಗೋಣ ಅಂತ ಬಂದ್ವಿ. ಸೊ ಮನೆಗೆ ಹೋಗಿ ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಂಡು ಶಾಪಿಗೆ ಬಂದಿದ್ದಾಯಿತು. ಸೊ ಅಭಿ ಅವರು ಇಲ್ಲಿ ಅಂಗಡಿನ ಓಪನ್ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಜೊತೆಗೆ ನಾನು ಬಂದೆ. ಯಾಕೋ ಸ್ವಲ್ಪ ಮೈಗೆ ಹುಷಾರಿಲ್ಲ ಅಂತಿದ್ರು, ಹಾಗಾಗಿ ಅವರು ತಕ್ಕೊಟ್ಟ ತಕ್ಷಣ ಮನೆಗೆ ಹೋಗಲಿ ಅಂತ ಹೇಳಿಬಿಟ್ಟು ನಾನು ಕೂಡ ಶಾಪಿಗೆ ಬಂದೆ. ಇವತ್ತು ಆಲ್ಮೋಸ್ಟ್ ಬೆಳಗ್ಗೆಯಿಂದ ಸಂಜೆವರೆಗೂ ಶಾಪಲ್ಲೇ ಆಗಿದೆ. ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದಿದ್ದಕ್ಕೂ ಏನೋ ಅಂದರೆ ಸುಸ್ತೇನು ಅನ್ನಿಸ್ತಾ ಇಲ್ಲ, ಬಟ್ ಎಲ್ಲ ಕೆಲಸನೂ ಬೇಗ ಬೇಗ ಆಗ್ಬೋಯಿತು. ನೋಡ್ಬೋದು ಇದು ನಮ್ಮ ಅಂಗಡಿ. ಸೊ ಅಂಗಡಿ ಓಪನ್ ಆಯಿತು, ಇನ್ನು ಒಳಗಡೆ ಹೋಗ್ಬೇಕಷ್ಟೆ. ಇನ್ನು ಸಂಜೆ ತನಕ ಶಾಪಲ್ಲಿದ್ದು ಮನೆಗೆ ಬಂದೆ. ಸೊ ಸಂಜೆ ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ನಾನು ಟಾರ್ಚ್ ಹಚ್ಕೊಂಡೇ ಸಂಜೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿದೆ. ಸೊ ಇವತ್ತು ಸಂಜೆ ಕರೆಂಟ್ ತುಂಬಾ ಹೋಗ್ಬಿಟ್ಟಿತ್ತು. ಅದಾದಮೇಲೆ ಅಭಿಯವ್ರು ಬಂದ ತಕ್ಷಣವೇ ಬನಶಂಕರಿ ಟೆಂಪಲ್ಲಿಗೆ ಹೋದ್ವಿ. ಸೊ ಅಲಂಕಾರ ಅಂತೂ ಸಕ್ಕತ್ತಾಗೆ ಮಾಡಿದರು. ಇಲ್ಲಿ ಹುಡುಗರೆಲ್ಲ ಆಟಾಡ್ತಾಯಿದ್ರು ಕಬಡ್ಡಿನ. ಇನ್ನು ಇವತ್ತಿನ ದಿನ ಏನು ವಿಶೇಷ ಅಂತಂದರೆ, ಇವತ್ತು ನಾವು ಶೈಲಪುತ್ರಿಯ ಇತಿಹಾಸವನ್ನು ನೋಡ್ಬೋದಾಗಿದೆ. ಹಿಂದೆ ದಕ್ಷ ಪ್ರಜಾಪತಿ ಎಂಬ ರಾಜನಿದ್ದ. ಅವನ ಮಗಳೇ ಸತೀದೇವಿ. ತನ್ನ ತಂದೆಯ ಆಸೆಯ ವಿರುದ್ಧವಾಗಿ ಶಿವನನ್ನು ಪ್ರೀತಿಸಿ ಮದುವೆ ಮಾಡ್ಕೋತಾರೆ. ಮುಂದೊಂದು ದಿನ ದಕ್ಷನ ಅರಮನೆಯಲ್ಲಿ ಯಾಗವೊಂದನ್ನು ಆಯೋಜ ಆಯೋಜಿಸುತ್ತಾರೆ. ಆವಾಗ ಶಿವನ ಮಾತಿಗೆ ವಿರುದ್ಧವಾಗಿ, ಅಂದರೆ ಶಿವ ಹೋಗಬೇಡ ಅಂತಂದ್ರೂ ಕೂಡ ಸತಿ ಆ ಯಜ್ಞಕ್ಕೆ ಹೋಗ್ತಾರೆ. ಅಲ್ಲಿ ನಡೆಯುತ್ತಿರುವ ಯಜ್ಞ ನಿರೀಕ್ಷರ ಯಾಗ ಎಂದು ತಿಳಿದು ತನ್ನ ತನ್ನ ಗಂಡನಿಗಾಗಲಿ ತನಗಾಗಲಿ ಯಾವುದೇ ಸ್ಥಾನವನ್ನು ಇಟ್ಟಿಲ್ಲ ಎಂದು ಯೋಗಾಗ್ನಿ ಯೋಗಾಗ್ನಿಂ ಪ್ರಾಣತ್ಯಾಗವನ್ನು ಮಾಡ್ತಾರೆ. ಆ ದುಃಖದಲ್ಲಿ ಮಹಾಶಿವ ಘೋರ ತಪಸ್ಸನ್ನು ಮಾಡಲು ಶುರು ಮಾಡ್ತಾರೆ. ಆವತ್ತಲ್ಲಿ ತಾರಕಾಸುರ ಎಂಬ ರಾಕ್ಷಸನು ಬ್ರಹ್ಮನ ಕುರಿತು ತಪಸ್ಸನ್ನು ಮಾಡಿ ನನಗೆ ಶಿವನ ಮಗನಿಂದ ಮಾತ್ರವೇ ನನ್ನ ನನ್ನ ವಧೆಯಾಗಬೇಕೆಂಬ ವರವನ್ನು ಪಡೆಯುತ್ತಾನೆ. ಅದೇ ಸಂದರ್ಭದಲ್ಲಿ ಪರ್ವತರಾಜ ಹಾಗೂ ಅವರ ಪತ್ನಿ ಮಯ ಮೈನಾವತಿ ತಮಗೆ ಸಂತಾನ ಬೇಕೆಂದು ದೇವಿಯನ್ನು ಆರಾಧಿಸುತ್ತಾರೆ. ಸತೀದೇವಿ ಮುಂದೆ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಹುಟ್ಟಿ ಬರುತ್ತಾಳೆ. ಪರ್ವತಕ್ಕೆ ಇನ್ನೊಂದು ಹೆಸರೇ ಶೈಲ. ಹಾಗಾಗಿ ಪರ್ವತರಾಜನ ಮಗಳಾಗಿರುವುದರಿಂದ ಶೈಲಪುತ್ರಿ ಎಂಬ ಹೆಸರು ಪಾರ್ವತಿ ದೇವಿಗೆ ಬಂತು. ನವದುರ್ಗೆಯ ಮೊದಲ ರೂಪವೇ ಶೈಲಪುತ್ರಿ. ಇದು ಇವತ್ತಿನ ನಾಳೆ ಸಿಗ್ತೀನಿ. ಧನ್ಯವಾದಗಳು.